ಎಲ್ಲಿ ಸ್ವಚ್ಛತೆ, ಪ್ರಾಮಾಣಿಕತೆ, ನ್ಯಾಯ, ನಿಸ್ವಾರ್ಥವಿರುತ್ತದೆಯೋ ಅಲ್ಲಿ ಕಾಪಾಡುವ ದೈವನಿರುತ್ತಾನೆ. ಎಲ್ಲಿ ಕೊಳಕು, ಮೋಸ, ಅನ್ಯಾಯ, ಲಂಚಗುಳಿತನ, ಭ್ರಷ್ಟಾಚಾರ, ಸ್ವಾರ್ಥವಿರುತ್ತದೆಯೋ ಅಲ್ಲಿ ಶನಿ ಹೆಗಲೇರುತ್ತಾನೆ. ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದ ಆಸ್ತಿ ಎಂದರೆ ಅರ್ಥ ಮಾಡಿಕೊಳ್ಳುವ ಹೃದಯ. ಜೀವನದಲ್ಲಿ ಇರುವಷ್ಟು ಸಾಕೆನ್ನುವವನು ಬಡವನಾಗಿದ್ದರೂ ಬದುಕ್ತಾನೆ. ಇನ್ನಷ್ಟು ಬೇಕೆನ್ನುವವನು ಶ್ರೀಮಂತನಾಗಿದ್ದರೂ ಕೊರಗ್ತಾನೆ. ಕಷ್ಟಗಳನ್ನು ಭೇಟಿಯಾದಾಗ ತಾಳ್ಮೆಗೆ ದಾರಿ ಸಿಗುತ್ತದೆ. ಅವಮಾನಗಳನ್ನು ಭೇಟಿಯಾದಾಗ ನಿರ್ಣಯಗಳಿಗೆ ದಾರಿ ಸಿಗುತ್ತದೆ. ಹಸಿವನ್ನು ಭೇಟಿಯಾದಾಗ ಅನ್ನದ ಬೆಲೆ ಗೊತ್ತಾಗುತ್ತದೆ. ಸೋಲನ್ನು ಭೇಟಿಯಾದಾಗ ಗೆಲುವಿನ ದಾರಿ ಸಿಗುತ್ತದೆ. ಭಗವಂತ ಪ್ರತಿಯೊಬ್ಬರಿಗೂ ಅವರ ಮನಸ್ಸಿನಲ್ಲಿ ಈ ಮಾತನ್ನ ಹೇಳ್ತಾ ಇರ್ತಾನೆ. ಆಗುವುದೆಲ್ಲವೂ ನಿನ್ನ ಒಳ್ಳೆಯದಕ್ಕೆ, ತಾಳ್ಮೆಯಿಂದಿರು. ನಾನು ನಿನಗಾಗಿ ಒಳ್ಳೆಯದನ್ನೇ ಯೋಚಿಸಿದ್ದೇನೆ. ನನ್ನನ್ನು ಸಂಪೂರ್ಣವಾಗಿ ನಂಬು. ಮುಂದೊಂದು ದಿನ ಈ ದಿನವನ್ನು ನೆನೆದು ನೀನೇ ಪ್ರೀತಿಸುವೆ. ಹರೇ ಕೃಷ್ಣ ಹರೇ ಕೃಷ್ಣ.